ಕಾಂಗ್ರೆಸ್ ಶಿಕ್ಷಕರ ಘಟಕದ ರಾಜ್ಯ ಕಾರ್ಯದರ್ಶಿಯಾಗಿ ಮೆಹಬೂಬ್ ಜಾನ್ ನೇಮಕ. ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅನುಮೋದನೆಯ ಮೇರೆಗೆ ನೇಮಕ. ನೇಮಕಾತಿ ಆದೇಶ ಪ್ರತಿಯನ್ನು ಸಚಿವ ಎಂಸಿ ಸುಧಾಕರ್ ಅವರಿಂದ ಪಡೆದ ಮೆಹಬೂಬ್ ಜಾನ್ chintamani. ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರ ಅನುಮೋದನೆಯ chintamani ನಗರ ಭಾಗದ ಎಂಕೆಬಿ ಶಾಲೆಯ ಸ್ಥಾಪಕಿ ಮೆಹಬೂಬ್ ಜಾನ್ ಅವರನ್ನು ಕಾಂಗ್ರೆಸ್ ಸಮಿತಿಯ ಶಿಕ್ಷಕರ ಘಟಕದ ರಾಜ್ಯ ಕಾರ್ಯದರ್ಶಿಯಾಗಿ ಅಧ್ಯಕ್ಷರಾದ ಬಸವರಾಜ್ ಗುರಿಕಾರ್ ಅವರು ನೇಮಕ ಮಾಡಿ ಆದೇಶ ಹೊರಡಿಸಿದ್ದಾರೆ. ನೇಮಕಾತಿ ಆದೇಶ ಪ್ರತಿಯನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಇಂದು ಅವರಿಗೆ ನೀಡಿದರು. ನಂತರ ತಮಗೆ ನೀಡಿರುವ ಜವಾಬ್ದಾರಿಯನ್ನು ವಹಿಸಿಕೊಂಡು ರಾಜ್ಯ ಮತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಮಾರ್ಗದರ್ಶನದಲ್ಲಿ ಹಾಗೂ ಸ್ಥಳೀಯ ನಾಯಕರ ಸಹಯೋಗದಲ್ಲಿ ಶಿಕ್ಷಕರ ಘಟಕದ ಪಕ್ಷ ಸಂಘಟನೆ ಮತ್ತು ಬಲವರ್ಧನೆಗೆ ಶ್ರಮಿಸಬೇಕೆಂದು ಸಚಿವರು ಅವರಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ನಗರಸಭಾ ಸದಸ್ಯರಾದ ಹರೀಶ್, ಜಗದೀಶ್, ಅಕ್ಷಯ್ ಕುಮಾರ್, ಮುಖಂಡರಾದ ಸಮೀವುಲ್ಲಾ, ಮಣಿ, ಇಸಾಕ್ ಖಾನ್ ಸೇರಿದಂತೆ ಮತ್ತಿತರರಿದ್ದರು. ಕೈಗೊಳ್ಳಬೇಕೆನ್ನುತ್ತಾರೆ ಇಲ್ಲಿನ ಸಾರ್ವಜನಿಕರು. ನಗರದ ವಾರ್ಡ್ ನಂಬರ್ ಒಂದರ ವೆಂಕಟಗಿರಿ ಕೋಟೆಯಲ್ಲಿ ಸುಮಾರು ಸಾವಿರಕ್ಕಿಂತ ಹೆಚ್ಚು ಮನೆಗಳಿದ್ದು ಸಾವಿರಾರು ಜನ ವಾಸಿಯಾಗಿದ್ದಾರೆ. ಕೆಲ ದಿನಗಳ ಹಿಂದೆ ಯಾವುದೇ ರೀತಿಯ ಸಂಬಂಧಪಟ್ಟ ಇಲಾಖೆಗಳಿಂದ ಅನುಮತಿ ಪಡೆಯದೆ ಮನೆಯೊಂದನ್ನು ಮಾಡಿಕೊಂಡು ರಾಜಾರೋಷವಾಗಿ ಯಾವುದೇ ಸುರಕ್ಷತೆ ಇಲ್ಲದೆ ಸಿಹಿ ತಿಂಡಿ ತಿನಿಸುಗಳು ತಯಾರಿ ಮಾಡ್ತಿದ್ದಾರೆ. ಇದರಿಂದ ಬರುವ ಬೆಂಕಿಯ ಅಲೆಗಳು ಹಾಗೂ ಹೊಗೆಯಿಂದ ಪರಿಸರಕ್ಕೆ ಹಾನಿಕಾರಿ ಉಂಟಾಗ್ತಿದೆ. ಈ ಕುರಿತು ಹಬೀಬ್ ಜಾನ್ ಎಂಬುವರು ಮಾತನಾಡಿ, ಮನೆಗಳ ಪಕ್ಕದಲ್ಲಿಯೇ ನಗರಸಭೆಯಿಂದ ಯಾವುದೇ ರೀತಿಯಾದಂತಹ ಅನುಮತಿ ಪಡೆಯದೆ ಬೇಕರಿಯ ಎಲ್ಲಾ ಪದಾರ್ಥಗಳು ಇಲ್ಲಿ ತಯಾರಿ ಮಾಡಲಾಗ್ತಿದೆ. ಅಲ್ಲಿಂದ ಬರುವ ಹೊಗೆ, ಬೆಂಕಿಯ ಅಲೆಗಳಿಂದ ಅಕ್ಕಪಕ್ಕದ ಮನೆಗಳ ಗೋಡೆಗಳು ಹಾನಿಯಾಗ್ತಿವೆ. ಅದಲ್ಲದೆ ಅದರ ಹೊಗೆಯಿಂದ ಮನೆಗಳಲ್ಲಿ ಇರುವ ಅಸ್ತಮ ರೋಗಿಗಳಿಗೆ ಸಾಕಷ್ಟು ತೊಂದರೆ ಆಗ್ತಿದೆ. ಸದ್ಯ ಹೊಗೆಯೊಂದಿಗೆ ಪ್ರತಿನಿತ್ಯ ಉಸಿರಾಡುತ್ತಿರುವುದರಿಂದ ಮತ್ತಷ್ಟು ರೋಗಗಳು ಹೆಚ್ಚಾಗುವಂತ ಸಾಧ್ಯತೆ ಇದೆ ಎಂದವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯರು ಹಲವು ಬಾರಿ ಮನೆಯಲ್ಲಿ ಅನುಮತಿ ಪಡೆಯದೆ ಸಿಹಿ ಪದಾರ್ಥಗಳು ಮಾಡುವುದು ತಪ್ಪು, ಮತ್ತೊಂದು ಕಡೆ ಸ್ಥಳಾಂತರಿಸಲು ಮನವಿ ಮಾಡಿಕೊಂಡರೂ ಸಹ ಪ್ರಯೋಜನವಾಗಲಿಲ್ಲ ಎಂದು ತಮ್ಮ ಅಸಹಾಯಕತೆ ವ್ಯಕ್ತಪಡಿಸಿದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಮನೆಯಲ್ಲಿ ಸಿಹಿ ತಿಂಡಿ ಪದಾರ್ಥಗಳು ತಯಾರಿ ಮಾಡ್ತಿರುವುದರ ವಿರುದ್ಧ ಕ್ರಮ ಜರುಗಿಸಿ ಇಲ್ಲಿಂದ ಸ್ಥಳಾಂತರಿಸಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.
ಪರಿಷತ್ತಿನ ಚುನಾವಣೆಗಳು ಬರ್ತವೆ, ಶಿಕ್ಷಕರ ಕ್ಷೇತ್ರ ಬರ್ತದೆ ಮತ್ತು ಪದವೀಧರ ಕ್ಷೇತ್ರ ಬರ್ತದೆ. ಈ ಎಲ್ಲ ಒಂದು ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ತಕ್ಕಂಥದ್ದಕ್ಕೆ ಅವರು ಹೆಚ್ಚು ಆ, ಕಾರ್ಯೋನ್ಮುಖರಾಗಬೇಕು ಅಂತಕ್ಕಂಥ ಒಂದು ಸಲಹೆಯನ್ನು ನಾನು ಅವ್ರಿಗೆ ಕೊಡ್ತಾ, ಈ ಒಂದು ಹೊಸ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಒಳ್ಳೆಯದಾಗಲಿ ಮತ್ತು ಮುಂದೆ ಇನ್ನು ಒಳ್ಳೆ ರೀತಿಯಲ್ಲಿ ಅವರಿಗೆ ಎಲ್ಲ ರೀತಿ ರಾಜಕೀಯ ಅಧಿಕಾರಿಗಳು ಸಿಗುವಂಥದ್ದಕ್ಕೆ ಅವರು ಆ, ಶ್ರಮ ಆ, ಕ್ಕೆ ಫಲ ಸಿಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.